ಕೈ ಎತ್ತಿ ಬೆರಳು ಅಲುಗಿಸಿದಳು ತೇಜಮ್ಮ. ಇದ್ದಕ್ಕಿದ್ದಂತೆ ಉಪ್ಪಾರರ ಯುವಕರ ಸ್ಥೈರ್ಯವೇ ಕಳಚಿ ನೆಲಕ್ಕೆ ಬೀಳೋ ರೀತಿಯಲ್ಲಿ ಒಂದೇ ಸಮನೆ ಶೂನ್ಯದಿಂದ ಕಲ್ಲುಗಳು ಬೀಳತೊಡಗಿದವು. ಅಕ್ಷರಶಃ ಅದು ಕಲ್ಲಿನ ಮಳೆ. ಆ ರಣರಣ ಮಧ್ಯಾಹ್ನದಲ್ಲಿ ಈ ಪರಿ ಬಿರುಸಿನೊಂದಿಗೆ ಕಲ್ಲುಗಳು ಅದೆಲ್ಲಿಂದ ಬಂದು ಬೀಳ್ತಾ ಇದ್ದವೆ ಎಂಬುದು ಸೀತಾರಾಮುವು ಸೇರಿದಂತೆ ಬೀದಿಯಲ್ಲಿದ್ದ ಯಾರಿಗೂ ಅರ್ಥವಾಗಲಿಲ್ಲ. ಉಪ್ಪಾರರ ಹುಡುಗನೊಬ್ಬನ ಹಣೆ ಸಿಡಿದು ಹೋಗಿ ಛಲ್ಲನೆ ನೆತ್ತರು ಹರಿಯಿತು. ಮತ್ತೊಬ್ಬ ಯುವಕ ಬೀಳುತ್ತಿದ್ದ ಕಲ್ಲುಗಳ ಹೊಡೆತ ಭರಿಸಲಾಗದೆ ನೆಲದ ಮೇಲೆ ಬೋರಲಾಗಿ ಬಿದ್ದು ಕಿರುಚಿಕೊಳ್ಳತೊಡಗಿದ. ಉಳಿದಿಬ್ಬರ ಸ್ಥಿತಿ ಅದಕ್ಕಿಂತ ಶೋಚನೀಯವಾಗಿತ್ತು. ವಿಚಿತ್ರವೆಂದರೆ ಅಂಥ ರಭಸದಿಂದ ರಸ್ತೆಯ ಮೇಲಕ್ಕೆ ಎಲ್ಲಿಂದಲೋ ಬಂದು ಬೀಳುತ್ತಾ ಇದ್ದ ಕಲ್ಲುಗಳಲ್ಲಿ ಒಂದೇ ಒಂದು ಸಹ ಅದೇ ರಸ್ತೆಯಲ್ಲಿ ಓಡುತ್ತಿದ್ದ ಸೀತಾರಾಮುವಿಗಾಗಲಿ ಇನಿಗಾಗಲಿ ತಾಕುತ್ತಿರಲಿಲ್ಲ. ಉಪ್ಪಾರರ ಹುಡುಗರು ನೆತ್ತರು ಕಾರುತ್ತಾ ಮನೆಯೊಳಕ್ಕೆ ಓಡಿ ಬಾಗಿಲಿಕ್ಕಿಕೊಂಡದ್ದನ್ನ ಆ ಬೀದಿಯ ಅಷ್ಟೂ ಜನ ಕಿಟಕಿಗಳಲ್ಲಿ ಸ್ಪಷ್ಟವಾಗಿ ನೋಡಿದರು. ಅಲ್ಲಿಗೆ ತನ್ನ ಸಹಾಯಕ್ಕಿನ್ನು ಯಾವ ನರಪಿಳ್ಳೆಯೂ ಬರೋದಿಲ್ಲ ಎಂಬುದು ಸೀತಾರಾಮುವಿಗೆ ಖಾತರಿಯಾಗಿ ಹೋಯಿತು. ಎದೆಯ ಪುಪ್ಪಸಗಳು ಆಯಾಸದಿಂದ ಮುದುಡಿ ಹೋಗುತ್ತಿದ್ದರೂ ಇನಿಯ ಬೆನ್ನು ಬಿಟ್ಟರೆ ತನಗೆ ಮತ್ತೊಂದು ಬದುಕೇ ಇಲ್ಲವೆಂಬಂತೆ ಓಡ್ತಾ ಇದ್ದ ಸೀತಾರಾಮು. ಇಂಥದ್ದೊಂದು ಅನಿರೀಕ್ಷಿತ ಸಂಭವಿಸಬಹುದು ಅಂತ ಬಹುಶಃ ಅಗ್ನಿನಾಥನು ಊಹೆ ಮಾಡಿರಲಿಲ್ಲ. ಇನಿ ಏನಿದ್ದರೂ ಅಂತಿಮ ಯುದ್ಧದಲ್ಲಿ ಬಳಕೆ ಆಗಬಹುದಾದ ಅಸ್ತ್ರವೆಂದೇ ಎಲ್ಲರೂ ಭಾವಿಸಿದ್ದರು. ಧೂರ್ತ ಮಾಟಗಾತಿ ಚಾಲು ಬದಲಾಯಿಸಿಬಿಟ್ಟಿದ್ದಳು. ಸೀತಾರಾಮುವನ್ನ ಶೀರಹುಣಸಿಯ ಸ್ಮಶಾನದಲ್ಲಿ ಭೇಟಿಯಾದ ಕ್ಷಣದಿಂದಲೂ ಅಗ್ನಿನಾಥ ಅವನನ್ನೊಂದು ಘನಘೋರ ಕದನಕ್ಕೆ ಅಣಿಮಾಡುತ್ತಲೇ ಬಂದಿದ್ದ. ವಿರೂಪಾಕ್ಷ ಸನ್ಯಾಸಿಯ ಅಣತಿ ಅಪ್ಪಣೆಗಳನ್ನ ಯಾವತ್ತಿಗೂ ಮೀರಲು ಯತ್ನಿಸದ ಸೀತಾರಾಮು ಈಗ ಆ ಪರಮ ಗುರುವಿನ ಸ್ಥಾನವನ್ನ ಅಗ್ನಿನಾಥನಿಗೆ ಕೊಟ್ಟಾಗಿತ್ತು. ಮುಖ ನೋಡಿದ ಮರುಕ್ಷಣವೇ ತನ್ನ ಬದುಕಿನ ಪಥವು ಇನ್ನು ಬದಲಾಗಿ ಹೋಯಿತು ಎಂಬುದನ್ನು ಸೀತಾರಾಮು ಮನಗಂಡಿದ್ದ. ಇನ್ನು ಮುಂದಿನದೆಲ್ಲ ಅಗ್ನಿನಾಥನ ಆಣತಿಯ ಮೇಲೆಯೇ ನಡೆಯುತ್ತದೆ. ತಾನು ಕೇವಲ ಆತನ ಕೈಯೊಳಗಿನ ಕೀಲುಗೊಂಬೆ, ಆತನ ಮಾತು ಕೇಳಬೇಕು. ಅದರಿಂದ ಜೀವ ಹೋದರೆ ಅಷ್ಟೇ ಅಷ್ಟೇ ಪುಣ್ಯ ಹಾಗಂತ ನಿರ್ಧರಿಸಿದ್ದ ಸೀತಾರಾಮು. ಆದರೆ ಇಂಥದ್ದೊಂದು ಅಂತಿಮ ಯುದ್ಧಕ್ಕೆ ತಾನು ಎರಡನೇ ಸೇನಾನಿಯಾಗುವ ಪ್ರಸಂಗ ಬರಬಹುದು ಎಂದು ಆ ತಕ್ಷಣಕ್ಕೆ ಆತ ಊಹಿಸಿರಲಿಲ್ಲ.
ಸ್ಮಶಾನದಲ್ಲಿ ಭೇಟಿಯಾದ ನಂತರ ಅವರಿಬ್ಬರೂ ನೇರವಾಗಿ ಮಾವಿನ ತೋಪಿನ ಕಡೆಗೆ ನಡೆದು ಬಂದಿದ್ದರು. ನಡಿಗೆಯಲ್ಲಿ ಸೀತಾರಾಮುವಿಗೆ ಒಂದು ತೆರನಾದ ಅವಸರ, ಧಾವಂತ, ಸಡಗರಗಳು ಇದ್ದಿದ್ದು ಹೌದಾದರೂ ಅಗ್ನಿನಾಥ ಮಾತ್ರ ಯಾವುದೇ ಉದ್ವೇಗವಿಲ್ಲದೆ ನಿರಾತಂಕದ ಹೆಜ್ಜೆಗಳನ್ನ ಹಾಕುತ್ತಿದ್ದ. ಒಬ್ಬ ಅಘೋರ ಸಾಧಕ ಮಾತ್ರ ಅಂತಹ ಸಡಗರವನ್ನು, ಅದಕ್ಕಿಂತ ಘೋರವಾದ ಆತಂಕವನ್ನು ತನಗೆ ಸಂಬಂಧವೇ ಇಲ್ಲವೆಂಬಂತೆ ಹತ್ತಿಕ್ಕಬಲ್ಲ ಅನ್ನಿಸಿತ್ತು ಸೀತಾರಾಮುವಿಗೆ. ಅಷ್ಟು ಕಾಲದ ನಂತರ, ಅದೆಲ್ಲ ಪಡಿಪಾಟಲುಗಳ ನಂತರ ಅಗ್ನಿನಾಥ ತನ್ನ ಜೀವದ ಗೆಳತಿ ನಿಹಾರಿಕಾಳನ್ನ ಭೇಟಿಯಾಗಲಿದ್ದ. ಜಗತ್ತೇ ತನ್ನ ವಿರುದ್ಧ ನಿಂತರೂ ನಿಂತ ನೆರಳಿನಿಂದ ಕದಲದೆ ತನ್ನೊಂದಿಗೆ ಇರುವಂತಹ ಅಪರೂಪದ ಮಡದಿ ಆಕೆ. ಕ್ಷೀರಹುಣಸಿಯ ಎದುರುಗಿನ ಮಾವಿನ ತೋಪಿಗೆ ಆಕೆ ಬಂದು ನೆಲೆಗೊಂಡು ಯಾವುದೋ ಕಾಲವಾಗಿ ಹೋಗಿದೆ. ತೋಪಿನ ಬೇಲಿಯುದ್ದಕ್ಕೂ ನಾಗದಾಳಿ ಸಸಿ ನೆಟ್ಟಿದ್ದಾಳೆ. ತೋಟದ ಮಧ್ಯೆ ಮಾವಿನ ಮರದ ಬುಡದಲ್ಲಿ ಜಡೆ ಸಿದ್ಧಿಯ ನಿರಂತರ ಆರಾಧನೆ ನಡೆದಿದೆ. ಎಂಥ ಮರ ಮೋಸದಲ್ಲೂ ಅವಳ ಕಣ್ಣಿಗೆ ಬೀಳದೆ ತೋಪಿನ ಒಳಕ್ಕೊಂದು ಸರೀಸೃಪ ನುಗ್ಗಿ ಬರುವಂತಿಲ್ಲ, ಅಂಥ ಕಾವಲು ಏರ್ಪಡಿಸಿದ್ದಾಳೆ. ಬಂದ ದಿನದಿಂದಲೂ ಅವಳ ಸಾಧನೆ ತೀವ್ರಗೊಳ್ಳುತ್ತಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಆಕೆ ಜ್ವಾಲಾಮಾಲಿನಿಯ ಕೃಪೆಗೆ ಒಳಗಾದ ಶಕ್ತಿವಂತೆ. ಅಂಥ ಮಡದಿ ಅವನಿಗಾಗಿ ಕಾದಿದ್ದಾಳೆ. ಅಗ್ನಿನಾಥ ಅವಸರಿಸಲಿಲ್ಲ. ಮಾವಿನ ತೋಪಿನ ಬೇಲಿಯಲ್ಲಿ ನಿಂತುಕೊಂಡು ಸೀತಾರಾಮು ತಾಯಿ ಎಂದು ಸಂಭ್ರಮದಿಂದ ಕೂಗಿಕೊಳ್ಳುವ ಹೊತ್ತಿಗಾಗಲೇ ನಿಹಾರಿಕಾಳ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಅರಳಿ ನಿಂತಿತ್ತು. ಅಗ್ನಿನಾಥ ಅದರೆಡೆಗೆ ವಿಶೇಷ ಗಮನ ಕೊಡಲಿಲ್ಲ. ಒಂದು ತಬ್ಬಿಗೆ ಇಲ್ಲ, ಒಂದು ಸಂತಸದ ಉದ್ಗಾರವಿಲ್ಲ, ಕಡೆಗೊಂದು ನಮಸ್ಕಾರದ ವಿನಿಮಯವೂ ಇಲ್ಲ. ಅಸಲಿಗೆ ಅವರು ಗಂಡ ಹೆಂಡತಿಯೇ ಅಲ್ಲವೇನೋ ಎಂಬಂತೆ ವರ್ತಿಸಿದ ಅಗ್ನಿನಾಥ. ನಿಹಾರಿಕೆ ನಿಂತಲ್ಲೇ ಕಲ್ಲಾದಳು. ತೋಪಿನೊಳಕ್ಕೆ ಅಗ್ನಿನಾಥ ಬರುತ್ತಿದ್ದಂತೆಯೇ ಕಲರವಕ್ಕೆ ಒಳಗಾದವರು ಅಂದ್ರೆ ಅಘೋರಿಗಳು. ನೀಲೋತ್ಪಲನು ಸೇರಿದಂತೆ ಎಲ್ಲ 8 ಜನ ಅವನನ್ನ ಮುತ್ತಿಕೊಂಡರು. ಒಂದು ಡಮರುಗ ಸಣ್ಣಗೆ ನುಡಿಯಿತು. ಪರಸ್ಪರರನ್ನ ತಬ್ಬಿಕೊಂಡು ಎದುರಿಗೆ ನಿಂತು ತಲೆಬಾಗಿಸಿ ಶಂಭೋ ಶಂಕರ ಎಂಬ ಕೂಗಿನೊಂದಿಗೆ ಅವರು ಗುರುಬಂಧುವಿಗೆ ವಂದಿಸಿದರು. ಆಮೇಲೆ ಅವರೇ 9 ಜನ ಕುಳಿತು ಒಂದು ಸುತ್ತಿನ ಮಾತುಕತೆ ನಡೆಸಿದರು. ಅದು ಮರುಕ್ಷಣದಿಂದಲೇ ಆರಂಭವಾಗಲಿರುವ ಮಾಟಗಾತಿಯೊಂದಿಗಿನ ಅಂತಿಮ ಯುದ್ಧದ ರೂಪುರೇಷೆಯ ಚರ್ಚೆ ಎಂಬುವುದು ಸೀತಾರಾಮುವಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅಘೋರಿಗಳು ಇಂಥ ವಿಷಯಗಳಲ್ಲಿ ಹೊರಗಿನ ಯಾವ ಜೀವಿಯನ್ನೂ ಸೇರಿಸಿಕೊಳ್ಳೋದಿಲ್ಲ. ಅನತಿ ದೂರದಲ್ಲಿ ಮಾವಿನ ಮರದ ಬೊಡ್ಡೆಯೊಂದಕ್ಕೆ ಆತುಕೊಂಡು ನಿಂತಿದ್ದ ನಿಹಾರಿಕಾ ಆಗಾಗ ಅಕ್ಕರೆಯಿಂದ ಅಗ್ನಿನಾಥನನ್ನ ನೋಡ್ತಾ ಇದ್ದಿದ್ದು ಬಿಟ್ರೆ ಅಲ್ಲಿ ನಡೆಯುತ್ತಾ ಇದ್ದ ಚರ್ಚೆಯಲ್ಲಿ ಅವಳಿಗೂ ಸ್ಥಾನವಿರಲಿಲ್ಲ. ಹಾಗೆ ತುಂಬಾ ಹೊತ್ತು ಅಘೋರಿಗಳ ಗುಂಪು ಮಾತನಾಡಿಕೊಂಡಿತು. ಅವರ ಚರ್ಚೆ ಮುಗಿಯಿತು ಎಂಬುದಕ್ಕೆ ಸೂಚನೆಯಾಗಿ ಒಮ್ಮೆ ನೀಲೋತ್ಪಲ ಶಂಭೋ ಶಂಕರ ಎಂದು ಉದ್ಗರಿಸಿದ. ಅದೇಕೋ ಅವನ ಗಂಟಲಲ್ಲಿ ಪಸೆ ಉಳಿದಿಲ್ಲವೆನ್ನಿಸಿತ್ತು. ಅಷ್ಟರಲ್ಲಿ ಅಗ್ನಿನಾಥ ಅನತಿ ದೂರದಲ್ಲಿ ನಿಂತಿದ್ದ ಸೀತಾರಾಮುವಿನ ಕಡೆಗೆ ಕೈ ಮಾಡಿ ಗುಂಪು ಸೇರಿದ್ದಲ್ಲಿಗೆ ಬರುವಂತೆ ಕರೆದ.
ಇವತ್ತಿನ ಕದನಕ್ಕೆ ನೀನೇ ಮೊದಲು ಅಣಿಯಾಗಬೇಕು ಮಿತ್ರ, ಅಗ್ನಿನಾಥ ದೃಢವಾದ ಸ್ವರದಲ್ಲಿ ಆಜ್ಞೆ ನೀಡಿದ್ದ. ಸೀತಾರಾಮುವಿಗೆ ಏನುತ್ತರ ನೀಡಬೇಕೆಂಬುದೇ ಅರ್ಥವಾಗಲಿಲ್ಲ. ನಾನಾಗಲೇ ಯುದ್ಧ ಆರಂಭಿಸಿದ್ದೇನೆ. ಮೊದಲ ಬಲಿ ಕೆಡವಿದವನೇ ನಾನು. ಗುರುಬಂಧು ಅದನ್ನ ನಿರ್ಲಕ್ಷಿಸಕೂಡದು. ದಯವಿಟ್ಟು ನನ್ನನ್ನೇ ಇವತ್ತಿನ ಕದನಕ್ಕೆ ಕಳಿಸಬೇಕು. ಇದು ಅಘೋರಿಗಳಲ್ಲದವರ ಕೈಯಲ್ಲಿ ನಿಭಾಯಿಸಬಲ್ಲಂತಹ ಕದನವಲ್ಲ. ಸೀತಾರಾಮುವಿಗೆ ಬದಲಾಗಿ ನನಗೆ ಮೊದಲು ಕದನಕ್ಕೆ ಇಳಿಯಲು ಅವಕಾಶ ಕೊಡಬೇಕು ಬಂಧು. ತಕರಾರು ತೆಗೆಯುವ ದನಿಯಲ್ಲಿ ಮಾತನಾಡಿದ್ದ ನೀಲೋತ್ಪಲ. ಅವಕಾಶ ಅವಳು ಕೊಡಬೇಕಲ್ಲ ನೀಲೋತ್ಪಲ ಎಂದು ಅಗ್ನಿನಾಥ ಅನ್ನುತ್ತಿದ್ದಂತೆಯೇ ನೀಲೋತ್ಪಲನ ಬಲಗೈ ಅವನ ನಿಯಂತ್ರಣ ಮೀರಿ ಸುಳಿಯುತ್ತಿರುವೆ ತೊಡಗಿತ್ತು. ಆಗ ಕೂಗಿಕೊಂಡ ನೀಲೋತ್ಪಲ ಹೃದಯ ವಿದ್ರಾವಕವಾಗಿ. ಅವನ ಮರಣ ತನ್ನ ಆಗಮನದ ಮೊದಲ ಸೂಚನೆ ನೀಡಿಬಿಟ್ಟಿತ್ತು. ನನ್ನಿಂದ ಏನಾಗಬೇಕು ಎಂಬುದನ್ನ ತಿಳಿಸಿ ದೇವರು. ಇವತ್ತು ಪ್ರಾಣವನ್ನಾದರೂ ಕೊಟ್ಟೇನು. ಏನ್ ಮಾಡಬೇಕು ಹೇಳಿ? ಸೀತಾರಾಮು ಇಡೀ ದೇಹವನ್ನ ಒಂದು ಉಕ್ಕಿನ ತುಂಡಿನಂತೆ ಬಿಗಿಗೊಳಿಸಿಕೊಂಡು ಕೇಳಿದ್ದ. ಏನು ಮಾಡಬೇಕು ಎಂಬುದನ್ನು ಅಗ್ನಿನಾಥ ವಿವರವಾಗಿಯೇ ಹೇಳಿದ್ದ. ಅವನ ಯಾವ ಆದೇಶವೂ ವಿಫಲವಾಗುವಂತಿರಲಿಲ್ಲ. ಮೂರು ರಸ್ತೆಗಳು ಕೂಡುವ ಜಾಗದಲ್ಲಿ ಅಷ್ಟ ದಿಗ್ಬಂಧನದ ಮಧ್ಯೆ ಪದ್ಮಾಸನ ಹಾಕಿ ಕುಳಿತಿದ್ದ ತೇಜಮ್ಮನೇ ಅಕಸ್ಮಾತ್ ನೀಲೋತ್ಪಲನ ವಿರುದ್ಧ ಮಾರಣ ಪ್ರಯೋಗ ಮುಂದುವರೆಸಿದ್ದುದೇ ಆಗಿದ್ದರೆ ಅವತ್ತು ಏನೇನಾಗಿ ಹೋಗುತ್ತಿತ್ತು. ಆದರೆ ಕ್ಷುದ್ರ ಮಾಟಗಾತಿ ಚಾಲು ಬದಲಿಸಿಬಿಟ್ಟಿದ್ದಳು. ಈಗ ಆ ಪ್ರಯೋಗದ ಅಂತಿಮ ಹಂತವನ್ನ ತಾನೇ ಸಾಕಿ ಬೆಳೆಸಿದ ಮಗುವಿನ ಕೈಯಲ್ಲಿ ಮಾಡಿಸುತ್ತಿದ್ದಾಳೆ. ಯಾವ ವೇಗದಲ್ಲಿ ಓಡಿದರೂ ಇನಿಯನ್ನ ಬೆನ್ನಟ್ಟಿ ಹಿಡಿಯಲು ತನ್ನಿಂದ ಸಾಧ್ಯವಾಗುತ್ತಿಲ್ಲ. ಇನ್ನೇನು ಊರ ರಸ್ತೆಗಳೆಲ್ಲ ಮುಗಿದು 16 ಅಂಕಣದ ಮನೆಯ ಅಂಗಳದ ತನಕ ಬಂದು ಬಿಟ್ಟದ್ದಾಯಿತು. ಇನಿ ಮಾತ್ರ ನಿಲ್ಲುತ್ತಿಲ್ಲ. ಇದ್ದಕ್ಕಿದ್ದಂತೆ ಅದೇಕೋ ಸೀತಾರಾಮುವಿಗೆ ಇನಿ ಎಲ್ಲಿಗೆ ಹೋಗಿ ತಲುಪಬಹುದು ಎಂಬುದು ಮನವರಿಕೆಯಾಗಿ ಹೋಯಿತು. ಅವಳು ಅದೇ ಜಾಗಕ್ಕೆ ಹೋಗುತ್ತಾಳೆ. ವರುಷಗಳ ಹಿಂದೆ ಯಾವ ಜಾಗದಲ್ಲಿ ಗುಣಶಾರಿ ಮತ್ತು ನಾಗಮಂಜಿರ ಒಬ್ಬರಿಗೊಬ್ಬರು ಮಸೆದುಕೊಂಡು ಬೆಸುಗೆಗೆ ಬಿದ್ದು ತನ್ನ ಹುಟ್ಟಿಗೆ ಕಾರಣವಾದರೋ ಅದೇ ಜಾಗಕ್ಕೆ ಹೋಗುತ್ತಿದ್ದಾಳೆ. ಅವಳು ನೀಲೋತ್ಪಲನ ಮೇಲೆ ಮಾರಣ ಪ್ರಯೋಗ ನಡೆಸಲಿರುವುದೇ ಅಲ್ಲಿ, 16 ಅಂಕಣದ ಮನೆಯ ಹಿಂದೆ, ಮಲ್ಲಿಗೆಯ ಪೊದೆಯ ಪಕ್ಕದಲ್ಲಿ, ಹುಲ್ಲಿನ ಬಣವೆಯ ಸಮ್ಮುಖದಲ್ಲಿ. ಅವನಂದುಕೊಂಡಂತೆಯೇ ಮನೆಯೊಳಕ್ಕೆ ಕಾಲಿಡದ ಇನಿ ಅದರ ಪಕ್ಕದಿಂದ ಓಡಿ ಮನೆಯ ಬೆನ್ನು ತಲುಪಿ ಬಣವೆಯ ಮುಂದೆ ಬಡಕ್ಕನೆ ಕುಕ್ಕರಗಾಲಿನಲ್ಲಿ ಕುಳಿತು ಕೀರಲಾದ ದನಿಯಲ್ಲಿ ಮಂತ್ರಪಠಣದ ಮೊದಲ ಕಂತು ಆರಂಭಿಸಿಬಿಟ್ಟಳು.
ಹೆಚ್ಚು ಸಮಯ ಬೇಕಾಗಿಲ್ಲ. ಅವಳ ಮುಂದೆ ಮಣ್ಣು ಹಿಟ್ಟಿನಿಂದ ಮಾಡಿದ ವಿಕಾರವಾದ ಬೊಂಬೆಯಿದೆ. ಕೈಯಲ್ಲಿ ಫಳಫಳಿಸುವ 4 ಸೂಜಿಗಳಿವೆ. ನಾಲ್ಕನೆಯ ಸೂಜಿ ಎದೆಯೊಳಕ್ಕೆ ಚುಚ್ಚಿದ ಮರುಕ್ಷಣ ಮಾವಿನ ತೋಪಿನಲ್ಲಿ ನೀಲೋತ್ಪಲ ದಾರುಣವಾಗಿ ಸಾಯುತ್ತಾನೆ. ಅವನನ್ನ ಶಂಭೋ ಶಂಕರನೇ ಬಂದರೂ ಉಳಿಸಲಾರ. ಎರಡನೇ ಸೂಜಿಯನ್ನ ಗೊಂಬೆಯ ಮಡಚಿದ ಬಲಗೈಗೆ ಚುಚ್ಚಲು ಇನ್ನೇನು ಇನಿ ಮುಂದಾಗಬೇಕು. ಅಷ್ಟರಲ್ಲಿ ಬಣವೆಯ ಬಳಿಗೆ ಬಂದು ತಲುಪಿಯೇ ಬಿಟ್ಟ ಸೀತಾರಾಮು. ಇನಿ ಒಂದು ಸಲ ತಲೆ ಎತ್ತಿ ನೋಡಿದಳು. ಒಂದು ವಿಕಾರವಾದ ನಗೆ ಅವಳ ಮುಖದ ತುಂಬಾ ಹರಡಿಕೊಂಡಿತು. ದವಡೆಗಳಲ್ಲಿ ವಿಷದ ತಿತ್ತಿಗಳು ಪೂರ್ತಿಯಾಗಿ ತುಂಬಿ ತೊನೆಯುತ್ತಿರುವುದು ಕಾಣಿಸಿತು. ಅದು ತಾನು ಸಾಕಿದ ಮಗುವೇ ಅಲ್ಲ ಅನ್ನಿಸ್ಬಿಡ್ತು ಸೀತಾರಾಮುವಿಗೆ. ಅಂಥದ್ದೊಂದು ಹೀನ ಸಂತತಿಗೆ ನೆರಳು ಕೊಟ್ಟ ತಪ್ಪಿಗೆ ಇವತ್ತು ಇನಿಯನ್ನ ತಾನೇ ಕೊಲ್ಲಬೇಕು. ಅದಕ್ಕೆ ಮುಂಚೆ ಅವಳ ಕೈಯಲ್ಲಿರುವ ಗೊಂಬೆ ಛಿದ್ರ ಛಿದ್ರವಾಗಬೇಕು. ಹಾಗಂದುಕೊಂಡೇ ಹೆಜ್ಜೆ ಮುಂದಕ್ಕಿಟ್ಟ ಸೀತಾರಾಮು. ಅಷ್ಟೇ. ಇನಿಯ ಬೆನ್ನಲ್ಲಿ 2 ಅಂಗೈ ಅಗಲದ ಹೆಡೆಯುಳ್ಳ ದೈತ್ಯಾಕಾರದ ಕಾಳಸರ್ಪವೊಂದು ಜಗತ್ತೇ ಬೆಚ್ಚಿ ಬೀಳುವ ಪೂತ್ಕಾರದೊಂದಿಗೆ ಹೆಡೆಯೆತ್ತಿ ಆಳೆತ್ತರಕ್ಕೂ ನಿಂತು ಬಿಟ್ಟಿತು. ಸೀತಾರಾಮು ಕದಲದಾದ. ಸೂಜಿಯನ್ನ ಖಸಕ್ಕನೆ ಗೊಂಬೆಯ ಎಡತೋಳಿನ ಒಳಕ್ಕೆ ಇಳಿಸಿದಳು ಇನಿ. ನೆಲ ಮುಗಿಲು ಒಂದಾಗುವಂತೆ ಹೊರಳಿದ ನೀಲೋತ್ಪಲ. ನೀಲೋತ್ಪಲನ ಸಾವು ಅಲ್ಲಿದ್ದವರೆಲ್ಲ ಊಹೆ ಮಾಡಿದ್ದಕ್ಕಿಂತಲೂ ಭಯಾನಕವಾಗಿತ್ತು. ಅವನ ತಿರುಚಿ ಹೋದ ಕೈಗಳು ನೋಡ ನೋಡುತ್ತಲೇ ಬಣ್ಣ ಕಳೆದುಕೊಂಡು ಕಪ್ಪಗಾಗಿಬಿಟ್ಟುವು. ಬೆರಳುಗಳ ತುದಿಯಿಂದ ಸಣ್ಣಗೆ ರಕ್ತ ಜಿನುಗ್ತಾ ಇತ್ತು. ಅಷ್ಟೊಂದು ಬಲಿಷ್ಠನಾಗಿದ್ದ. ಮಾನವ ಮಾತ್ರರನ್ನ ಬರಿಗೈಯಲ್ಲೇ ಹಣಿದು ಕೊಂದು ಬಿಡಬಲ್ಲಂತಹ ಕ್ಷಾತ್ರವಂತನಾಗಿದ್ದ ನೀಲೋತ್ಪಲನ ಕಾಲುಗಳು ಬಿರುಗಾಳಿಗೆ ಸಿಕ್ಕ ಬಿದಿರುಗಳಂತೆ ಸೊಟ್ಟಗಾಗಿ ಹೋದವು. ತೊಡೆಗಳ ಮಾಂಸ ಒಳಗಿನಿಂದಲೇ ಜಜ್ಜಿ ಹಾಕಿದಂತಾಗಿ ನೇತಾಡತೊಡಗಿತು. ತೇಜಮ್ಮನ ಪ್ರಯೋಗ ಎರಡನೆಯ ಹಂತ ತಲುಪೋದ್ರೊಳಗಾಗಿ ನೀಲೋತ್ಪಲ ನಿಲ್ಲಲಾಗದೆ ನೆಲಕ್ಕೆ ಬಿದ್ದುಬಿಟ್ಟಿದ್ದ. ಅವನ ಉಸಿರಾಟದ ಲಯವೇ ಕಳೆದು ಹೋಗಿ ಅವನು ವಿನಾಕಾರಣ ನೆಲದ ಮೇಲೆ ಬಿದ್ದು ತೇಕು ಹತ್ತಿದವನಂತೆ ಉಸಿರಿಗಾಗಿ ಹಪಹಪಿಸತೊಡಗಿದ ತಕ್ಷಣ ಅಗ್ನಿನಾಥನಿಗೆ ಗೊತ್ತಾಗಿ ಹೋಗಿತ್ತು. ಮಾರಣ ಪ್ರಯೋಗ ಇನಿಯ ಕೈಗೆ ರವಾನೆಯಾಗಿದೆ. ಅವಳೀಗ ಓಡುತ್ತಿದ್ದಾಳೆ. ಗೊಂಬೆ ಅದರುತ್ತಿದೆ. ಯಾವುದು ಗೊತ್ತಾದರೂ ಏನೇ ಪರಿಜ್ಞಾನವಿದ್ದರೂ ಈ ಮಾರಣದಂತಹ ಪ್ರಯೋಗಗಳು ಪ್ರಾರಂಭವಾಗಿ ಹೋದ ಮೇಲೆ ಅವುಗಳಿಂದ ಮನುಷ್ಯನನ್ನ ರಕ್ಷಿಸುವುದು ಸಾಧ್ಯವಾಗದ ಕೆಲಸ ಎಂಬುದು ಅಗ್ನಿನಾಥನಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಒಂದು ಪ್ರಯತ್ನ ಆಗಿ ಹೋಗಲಿ ಎಂಬಂತೆ ಸೀತಾರಾಮುವನ್ನ ಊರ ಮಧ್ಯದ ಕೂಡುದಾರಿಯತ್ತ ಕಳಿಸಿದ್ದ.
ಅದರಿಂದ ನೀಲೋತ್ಪಲನ ಪ್ರಾಣವೇನೂ ಉಳಿಯಲಿಲ್ಲ. ಆದರೆ ನಡೆಯಲಿರುವ ಅಂತಿಮ ಯುದ್ಧಕ್ಕೆ ಚಿದ್ರಿಯ ಮಾಟಗಾತಿ ಮಾಡಿಕೊಂಡಿರುವ ಸಿದ್ಧತೆಗಳಾದರೂ ಎಂಥವಿವೆ ಎಂಬುದರ ಸ್ಥೂಲ ಅಂದಾಜೊಂದು ಅವನಿಗೆ ದೊರೆತಂತಾಗಿತ್ತು. ಮುಖ್ಯವಾಗಿ ತೇಜಮ್ಮನ ಪ್ರತಿಸೃಷ್ಟಿಯಾದ ಆ ಸರ್ಪಶಿಶು ನಾಗವಲ್ಲಿ ಎಷ್ಟರ ಮಟ್ಟಿಗೆ ಅಂತಿಮ ಯುದ್ಧದ ಅಸ್ತ್ರವಾಗಿ ಪ್ರಯೋಗಿಸಲ್ಪಡಲು ಸಿದ್ಧಳಾಗಿದ್ದಾಳೆ ಎಂಬುದನ್ನು ತಿಳಿದುಕೊಂಡಂತಾಗಿತ್ತು. ನೀಲೋತ್ಪಲನ ಯಾತನೆಯನ್ನ ನೋಡಲಾಗದೆ ಕಣ್ಣು ತಿರುಗಿಸಿಕೊಂಡು ಬಿಟ್ಟಿದ್ದಳು ನಿಹಾರಿಕಾ. ಹಿಂದೆ ಅವಳು ಇದಕ್ಕಿಂತ ಭಯಾನಕವಾದ ಸಾವುಗಳನ್ನ ಕಂಡಿದ್ದಾಳೆ. ಬಾಬಾ ಶೇಖ್ ಸಲೀಂನಂತೂ ಹೃದಯ ವಿದ್ರಾವಕ ರೀತಿಯಲ್ಲಿ ಕೊನೆಗೊಂಡಿದ್ದ. ಮತ್ತೊಬ್ಬ ವಾಮ ಸಾಧಕ ರುದ್ರಮುನಿ ಕೂಡ ಒಳ್ಳೆಯ ಸಾವು ಸತ್ತಿರಲಿಲ್ಲ. ಹಾಗೆ ನೋಡಿದರೆ ತನ್ನನ್ನು ಸಲಹಿದ ಶಾಸ್ತ್ರಿಗಳದ್ದೇ ನೆಮ್ಮದಿಯ ಮರಣ. ಅವರು ತಮ್ಮಿಚ್ಛೆಯಂತೆಯೇ ಮರಣಿಸಿದ್ದರು. ಅವರದು ಸಾತ್ವಿಕ ಸಾಧಕನ ಬದುಕು. ಅಂಥವರಿಗೆ ಮಾತ್ರ ನೆಮ್ಮದಿಯ ಸಾವು ಲಭ್ಯವಾದೀತು. ಆದರೆ ವಾಮಲೋಕದ ಕೋಟೆಗಳ ಒಳಕ್ಕೆ ಕಾಲಿಟ್ಟವನ್ಯಾರೂ ಅಂಥ ನೆಮ್ಮದಿಯ ಸಾವು ನಿರೀಕ್ಷಿಸುವಂತಿಲ್ಲ. ಇಲ್ಲಿ ಅಸಲಿಗೆ ಬದುಕೇ ಮಹಾಕ್ಷುದ್ರವಾದದ್ದು. ಇನ್ನು ಸಾವು ಸೌಮ್ಯ ಸ್ವರೂಪಿಯಾಗಿರಲು ಸಾಧ್ಯವೇ? ಒಂದೆಡೆ ನೀಲೋತ್ಪಲನ ಆರ್ತನಾದ ಶೀರಹುಣಸಿಯ ಊರಾಚೆಗಿನ ಆ ಮಾವಿನ ತೋಪನ್ನ ನಡುಗಿಸಿ ಹಾಕುತ್ತಿದ್ದರೆ, ಮತ್ತೊಂದು ಕಡೆ ಕೂಡು ರಸ್ತೆಯ ಮಧ್ಯದಲ್ಲಿ ದಿಗ್ಬಂಧನದ ನಡುವೆ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದ ತೇಜಮ್ಮ ತನ್ನ ಕಾರ್ಯ ಸಾಧನೆ ಆಯಿತು ಎಂಬುದು ಖಚಿತವಾಗುತ್ತಿದ್ದಂತೆಯೇ ಒಂದು ದೊಡ್ಡ ಕೇಕೆ ಹಾಕಿಕೊಂಡೇ ಮೇಲಕ್ಕೆದ್ದಳು. ಅವಳು ಹಾಕಿದ ಕೇಕೆ ನೀಲೋತ್ಪಲನ ಆರ್ತನಾದಕ್ಕಿಂತ ಭಯಾನಕವಾಗಿತ್ತು. ನಿರ್ಜನ ನೀರವ ರಸ್ತೆಗಳಲ್ಲಿ ತೇಜಮ್ಮ ನಿಧಾನವಾಗಿ ನಡೆದು ಸೀತಾರಾಮುವಿನ ಮನೆಯ ದಿಕ್ಕಿಗೆ ಹೋಗುತ್ತಿದ್ದರೆ ಶೀರಹುಣಸಿಯ ಒಂದೇ ಒಂದು ಜೀವ ತನ್ನ ಮನೆಯ ಕಿಟಕಿಯಿಂದ ಹೊರಕ್ಕಿಣುಕುವ ಸಾಹಸ ಮಾಡಲಿಲ್ಲ. ಬಾಣಂತಿಯರು ಬಡಕ್ಕನೆ ತಮ್ಮ ಕೂಸುಗಳನ್ನ ಎಳೆದುಕೊಂಡು ಅವು ಬೇಡದಿದ್ದರೂ ಬಾಯಿಗೆ ಮೊಲೆ ತುರುಕಿದರು. ಅಜ್ಜಿಯರು ಮೊಮ್ಮಕ್ಕಳನ್ನ ಮಡಿಲಿಗೆ ಎಳೆದುಕೊಂಡರು. ಆಗಷ್ಟೇ ಮದುವೆಯಾದ ಹುಡುಗಿಯರು ತಮ್ಮ ಗಂಡಂದಿರ ಬೆನ್ನು ತಬ್ಬಿಕೊಂಡು ಉಸಿರು ಬಿಗಿ ಹಿಡಿದರು. ದನಗಳು ನಿಂತ ನಿಂತಲ್ಲೇ ಲತಲತನೆ ಕಾಲು ಮಡಚಿ ಮಲಗಿಬಿಟ್ಟವು. ಸದಾ ಊರ ಮುಂದಿನ ಗುಡಿಯ ಗರುಡಗಂಬದ ಅಡಿಯಲ್ಲಿ ಉರಿಯುತ್ತಿದ್ದ ಹರಳೆಣ್ಣೆಯ ದೊಡ್ಡ ದೀಪದ ಸೊಡರು ಮೊಟ್ಟ ಮೊದಲ ಬಾರಿಗೆ ಅವತ್ತು ಆರಿ ಹೋಗಿತ್ತು. ಆ ಊರಿನ ಸ್ತಬ್ಧತೆಗೆ ಸರಿಹೊಂದುವಂತೆ ಅವಳು ಬೀದಿಯಲ್ಲಿ ನಡೆದು ಹೋಗುತ್ತಿದ್ದಷ್ಟು ಕಾಲ ಶೀರಹುಣಸಿಯಲ್ಲಿ ಗಾಳಿಯೂ ಬೀಸುತ್ತಿರಲಿಲ್ಲ. ಇಲ್ಲಿಯ ತನಕ ತಲುಪಲಿಕ್ಕೆ ಬಿಡಬಾರದಿತ್ತು. ಬಂದ ಮೇಲೆ ಭಯಂಕರ ಶಕ್ತಿವಂತಳಾಗಿ ಬಿಟ್ಟಿದ್ದಾಳೆ ರಾಕ್ಷಸಿ. ನೀಲೋತ್ಪಲನ ಕರೆತಂದ ಅಘೋರಿಗಳ ಪೈಕಿ ಕಿರಿಯನೊಬ್ಬ ಉಸುರಿದ.
ಮಾವಿನ ತೋಪಿನ ಒಳಗಿನ ವಿಷಣ್ಣತೆಯನ್ನ, ಆ ಮೌನವನ್ನ ಮುರಿದಿದ್ದೇ ಆ ಹುಡುಗನ ಮಾತು. ತಕ್ಷಣ ಅವನ ಮುಖವನ್ನೇ ನೋಡಿದ ಅಗ್ನಿನಾಥ, ಆ ಹುಡುಗ ಭಯಗೊಂಡೇನೂ ಅಂತ ಮಾತಾಡಿರಲಿಲ್ಲ. ಯಾವ ಅಘೋರಿಯೂ ಸಾವಿಗೆ ಹೆದರೋದಿಲ್ಲ. ತಲೆಗೆ ಕಫನು ಕಟ್ಟಿಕೊಂಡೇ ಈ ವಿದ್ಯೆಯತ್ತ ಕೈಚಾಚಬೇಕು. ಈ ಹುಡುಗ ಹೆದರಿಕೆಯ ಮಾತಾಡುತ್ತಿಲ್ಲ, ಯುದ್ಧ ತಂತ್ರದ ಮಾತಾಡುತ್ತಿದ್ದಾನೆ. ಶಕ್ತಿಶಾಲಿಯಾಗುವ ಮೊದಲೇ ಶತ್ರು ಸಂಹಾರವಾಗಿ ಬಿಡಬೇಕಿತ್ತು ಎಂಬ ಧ್ವನಿ ಅವನದು. ಅದು ಸರಿಯೇ. ಮಾಟಗಾತಿ ತೇಜಮ್ಮನನ್ನ ತಾನು ದಾರಿಯಲ್ಲೇ ಕೊಂದು ಬಿಡಲು ತೀರ್ಮಾನಿಸಿದ್ದರೆ ಎಲ್ಲಿ? ಆ ಹಿಮಪರ್ವತದ ತಪ್ಪಲಲ್ಲೇ ಕೊಂದು ಬಿಡಬಹುದಿತ್ತಲ್ಲವೇ? ನನ್ನ ಸಹಚಾರಿಣಿ ಕಾತ್ಯಾಯಿನಿಯನ್ನ ಕೊಂದ ತಕ್ಷಣ ದಡದಡನೆ ಹಿಮಪರ್ವತವನ್ನ ಇವಳ ಬೆನ್ನಟ್ಟಿ ಇಳಿದು ಬಂದು ಒಂದೇ ಹೊಡೆತದಲ್ಲಿ ಕೊಂದು ಮುಗಿಸಿಬಿಡಬಹುದಾಗಿತ್ತು. ಆಮೇಲೆ ಆಮೇಲೆ ಅದೆಷ್ಟು ಸಲ ಅಂಥ ಅವಕಾಶಗಳು ದೊರೆತವು ತನಗೆ? ಓಹೋ, ತಾನು ಕೈಯೆತ್ತಲಿಲ್ಲ. ಅದಕ್ಕೆ ಕಾರಣವೂ ಇತ್ತು. ತೇಜಮ್ಮನ ಅಸಲಿ ತಾಕತ್ತಿರುವುದು ಅವಳ ಮಾಟದಲ್ಲಲ್ಲ, ಅವಳ ವಿದ್ಯೆಯಲ್ಲಲ್ಲ. ಅವಳ ಎಲ್ಲ ವಿದ್ಯೆಗಳನ್ನು ತಾನು ಎಡಗೈಯಲ್ಲಿ ಸೆಳೆದು ಹಾಕಿಬಿಡಬಲ್ಲ. ಮತ್ತು ನಾಳೆ ಸ್ವಾತಿ ಮಳೆಯ ಮೊದಲ ಧಾರೆ ನೆಲಕ್ಕೆ ಬೀಳೋದ್ರೊಳಗಾಗಿ ಆ ಕೆಲಸ ಮಾಡಲೇಬೇಕು. ಅದನ್ನ ಒಬ್ಬಂಟಿಯಾಗಿ ದಾರಿಯಲ್ಲೆಲ್ಲೋ ಮಾಡಿದ್ದಿದ್ದರೆ ಪ್ರಯೋಜನವಾಗುತ್ತಿರಲಿಲ್ಲ. ಅಸಲಿಗೆ ತನ್ನ ಯುದ್ಧವಿರುವುದು ತೇಜಮ್ಮನ ಕ್ಷುದ್ರ ತಾಕತ್ತಿನೊಂದಿಗೆ ಅಲ್ಲವೇ ಅಲ್ಲ. ಅದೇನಿದ್ದರೂ ತೇಜಮ್ಮನ ಈ ಕ್ಷುದ್ರ ಸೃಷ್ಟಿಯಾದ ಸರ್ಪ ಶಿಶುವಿನೊಂದಿಗೆ. ಕೊಂದರೆ ಇಬ್ಬರನ್ನು ಒಟ್ಟಿಗೆ ಕೊಲ್ಲಬೇಕು. ನಾಗವಲ್ಲಿ ಬದುಕಿದ್ದು ತೇಜಮ್ಮ ಸತ್ತು ಹೋದರೆ ತನ್ನ ಹೋರಾಟ ಪೂರ್ತಿಯಾದಂತೆ ಆಗೋದಿಲ್ಲ. ಏಕೆಂದರೆ ನಾಗವಲ್ಲಿ ಬದುಕಿರೋ ತನಕ ಅವಳನ್ನ ಸರ್ಪಸಂಕುಲ ಸಂರಕ್ಷಿಸುತ್ತದೆ ಮತ್ತು ತನ್ನನ್ನ ಬೇಟೆಯಾಡುತ್ತದೆ. ನಾಳೆ ಸ್ವಾತಿ ಮಳೆಯ ಹನಿ ಅವಳ ನಾಲ್ಗೆಯ ತುದಿ ಸೋಂಕಿಬಿಟ್ಟರೆ ನಾಗವಲ್ಲಿಗೆ ಸರ್ಪ ಸಂಕುಲಕ್ಕೆ ಮಾತ್ರ ಒದಗಬಲ್ಲ ಕೆಲವು ವಿಶೇಷ ಶಕ್ತಿಗಳು ಒದಗಿಬಿಡುತ್ತವೆ. ಅಂತಿಮವಾಗಿ ಅವಳನ್ನ ಹಿಡಿತದಲ್ಲಿ ಇರಿಸಿಕೊಳ್ಳುವ ತೇಜಮ್ಮ ಜಗದ್ಘಾತಕಿಯಾಗಿ ಬೆಳೆದು ಬಿಡುತ್ತಾಳೆ. ಅದಕ್ಕಿರುವ ಒಂದೇ ಪರಿಹಾರವೆಂದರೆ ಇಬ್ಬರನ್ನು ಒಟ್ಟಿಗೆ ಕೊಲ್ಲುವುದು. ಅದೊಂದು ಕಾರಣ ಇರದೆ ಹೋಗಿದ್ದಿದ್ರೆ ತೇಜಮ್ಮ ಅದ್ಯಾವತ್ತೋ ಮುಗಿದು ಹೋಗಿರ್ತಾ ಇದ್ದಳು ಅಂದ್ಕೊಂಡ. ಅಷ್ಟರಲ್ಲಿ ನೀಲೋತ್ಪಲನ ಯಾತನೆಯೆಲ್ಲ ಮುಗಿದು ಕೊನೆಯ ಚೀತ್ಕಾರವು ಮುಗಿದು ಅವನ ಗತಪ್ರಾಣನಾಗಿದ್ದ. ಆಮೇಲೆ ಅಘೋರರು ಯಾವುದಕ್ಕೂ ತಡ ಮಾಡಲೇ ಇಲ್ಲ. ಈ ಹಿಂದೆ ವಿವರಿಸಲಾದ ಅಘೋರ ಸಂಸ್ಕಾರಗಳಂತೆಯೇ ನೀಲೋತ್ಪಲನನ್ನ ಅದೇ ಮಾವಿನ ತೋಪಿನಲ್ಲಿ 16ನೆಯ ಸಂಸ್ಕಾರಕ್ಕೆ ಈಡು ಮಾಡಿದರು. ಅದು ನಡೆಯುತ್ತಿದ್ದಷ್ಟು ಹೊತ್ತು ನಿಹಾರಿಕಾ ತೋಪಿನಿಂದ ಹೊರಗೆ ಕ್ಷೀರಹುಣಸಿಯ ಕಡೆಗೆ ಮುಖ ಮಾಡಿ ನಿಶ್ಚಲವಾಗಿ ನಿಂತಿದ್ದಳು. ಅಘೋರರಲ್ಲದವರಿಗೆ ಆ ಸಂಸ್ಕಾರಗಳಲ್ಲಿ ಭಾಗವಹಿಸಲು ಅವಕಾಶವಿರುವುದಿಲ್ಲವೆಂಬುದು ಅವಳಿಗೆ ಗೊತ್ತು.
ತಕ್ಷಣ ಗೊತ್ತಾಗದಿದ್ದು ಏನು ಅಂತಂದ್ರೆ, ಅನತಿ ದೂರದಲ್ಲಿ ಶೀರಹುಣಸಿಯ ಕಡೆಯಿಂದ ಸೀತಾರಾಮು ಹಿಂತಿರುಗಿ ಬರುತ್ತಿದ್ದ ಮತ್ತು ಅವನು ಏಕೆ ಆ ಸ್ಥಿತಿಯಲ್ಲಿ ಬರುತ್ತಿದ್ದ ಎಂಬುದು. ಸೀತಾರಾಮುವನ್ನ ಹತ್ತಿರದಿಂದ ನೋಡೋದಕ್ಕೂ ಭಯವಾಗುವಂತಿತ್ತು ಅವನ ಸ್ಥಿತಿ. ಉಟ್ಟ ಬಟ್ಟೆಗಳಲ್ಲಿ ಉಳಿದದ್ದು ಕೇವಲ ಕೌಪಿನ ಮಾತ್ರ. ಇಡೀ ದೇಹ ಸಾವಿರ ಸುತ್ತಿಗೆಗಳ ಹೊಡೆತಕ್ಕೆ ಸಿಕ್ಕ ವಸ್ತುವಿನಂತೆ ಜರ್ಜರಿತವಾಗಿ ಹೋಗಿತ್ತು. ಎಲ್ಲೆಂದರಲ್ಲಿ ರಕ್ತ ಗಾಯಗಳಾಗಿದ್ದವು. ಒಂದು ಕಣ್ಣು ಕಿತ್ತೇ ಬಂದಿದೆಯೇನೋ ಎಂಬಂತೆ ಊದಿಕೊಂಡು ಬಿಟ್ಟಿತ್ತು. ತಾಯಿ ಎಂದು ತೊದಲಿದ ಸೀತಾರಾಮು ತನಗಿನ್ನು ಒಂದೇ ಒಂದು ಹೆಜ್ಜೆ ಎತ್ತಿಡಲಾಗದು ಎಂಬಂತೆ ಮಾವಿನ ತೋಪಿನ ಬೇಲಿ ಸಾಲಿನ ಮುಂದೆ ಕುಸಿದು ಕುಳಿತು ಬಿಟ್ಟ. ಅಸಲಿಗೆ ಅವನು ಬದುಕಿ ಬಂದದ್ದೇ ದೊಡ್ಡ ಮಾತಾಗಿತ್ತು. ಎಲ್ಲ ಅಘೋರಿಗಳಿಗಿಂತ ಮುಂಚೆ, ಎಲ್ಲ ವಾಮಾಚಾರಿಗಳಿಗಿಂತ ಮುಂಚೆ ಏಕಾಂಗಿಯಾಗಿ ಅವನು ಇನಿ ಹಾಗೂ ತೇಜಮ್ಮ ಇಬ್ಬರ ವಿರುದ್ಧವೂ ಸೆಣಸಾಡಿ ಕಡೆಗೂ ಅವರಿಂದ ತಪ್ಪಿಸಿಕೊಂಡು ಬಂದುಬಿಟ್ಟಿದ್ದ. ಹೀಗೆ ಮಾವಿನ ತೋಪಿಗೆ ಬಂದು ನಿಹಾರಿಕಾಳ ಕಾಲ ಬಳಿ ಕುಸಿದು ಬೀಳುವ ತನಕ ಅವನನ್ನು ರಕ್ಷಿಸಿದ್ದೆಂದರೆ ಅದೇ ವಿರೂಪಾಕ್ಷ ಸನ್ಯಾಸಿ ಬೋಧಿಸಿದ ಗುರುಮಂತ್ರ ಮತ್ತು ಹೊರಡುವ ಮುನ್ನ ಅಗ್ನಿನಾಥ ತುಂಬಿ ಕಳಿಸಿದ್ದ ಆತ್ಮಶಕ್ತಿ ಎರಡೇ. ಹಾಗೆ ಹಾಗೆ ಇನಿಯ ಬೆನ್ನತ್ತಿ 16 ಅಂಕಣದ ಮನೆಯ ಹಿಂದೆ ಇನಿಯ ಮೇಲೆ ಎರಗಲು ಹೋದವನು ಎರಡು ಅಂಗೈ ಅಗಲದ ಕಾಳಸರ್ಪ ಕಂಡು ಬೆದರಿ ನಿಂತು ಬಿಟ್ಟಿದ್ದನಷ್ಟೇ. ತಕ್ಷಣ ತಕ್ಷಣ ಅಲ್ಲಿಂದ ಹಿಂತಿರುಗಿದ್ದಿದ್ದರೆ ಬಹುಶಃ ಸೀತಾರಾಮುವಿಗೆ ಈ ಸ್ಥಿತಿ ಒದಗುತ್ತಿರಲಿಲ್ಲ. ಅವನು ಅಲ್ಲೇ ನಿಂತ. ಹಾವು ನಿಧಾನವಾಗಿ ಹೆಡೆ ಮುದುರಿತು. ತಾನು ಏನನ್ನಾದರೂ ಮಾಡಬೇಕು ಎಂದುಕೊಳ್ಳುವಷ್ಟರಲ್ಲಿ ಮಾಟಗಾತಿಯ ಆಣತಿಯಂತೆ ಇನಿ ನೀಲೋತ್ಪಲನ ಮಾರಣ ಪ್ರಯೋಗದ ಬೊಂಬೆಗೆ ಕೊನೆಯ ಸೂಜಿ ಚುಚ್ಚಿಬಿಟ್ಟಿದ್ದಳು. ಅವಳ ಮಂತ್ರಪಠಣ ಕೂಡ ಅತ್ಯಂತ ಸ್ಪಷ್ಟವಾಗಿತ್ತು. ಪ್ರಯೋಗದ ಕೊನೆಯ ಹಂತ ಮುಗಿಯೋ ತನಕ ಇನಿ ಬೆನ್ನ ಹಿಂದೆ ಸೀತಾರಾಮುವಿನ ಕಡೆಗೆ ತಿರುಗಿಯೂ ನೋಡಿರಲಿಲ್ಲ. ಅಸಲಿಗೆ ಅಲ್ಲೊಬ್ಬ ಮನುಷ್ಯ ನಿಂತಿದ್ದಾನೆ ಎಂಬುದನ್ನು ಕೂಡ ಗಮನಿಸಲಾರದ ಸ್ಥಿತಿಯಲ್ಲಿ ಇದ್ದಳು ಇನಿ. ಅಂಥದ್ದೊಂದು ಏಕಾಗ್ರತೆಯನ್ನ ಸೀತಾರಾಮು ಖುದ್ದು ಅಘೋರಿಗಳಲ್ಲೂ ನೋಡಿರಲಿಲ್ಲ. ಅವಳ ಪ್ರಯೋಗ ಪೂರ್ತಿಯಾದ ಮೇಲೆ ಇನಿ ಒಂದು ಸಲ ಮಾತ್ರ ಸೀತಾರಾಮುವಿನ ಕಡೆಗೆ ವಿಕಾರವಾಗಿ ನೋಡಿ ನಕ್ಕಳು. ಆ ನಗೆಗೆ ತರ್ಕವಿರಲಿಲ್ಲ, ಅಸಲು ಭಾವನೆಗಳೇ ಇರಲಿಲ್ಲ. ಅದಾದ ಮೇಲೆ ಇನಿ ಕುಳಿತಲ್ಲೇ ಸ್ವಲ್ಪ ಸ್ವಲ್ಪವಾಗಿ ಮುಂದಕ್ಕೆ ಸರಿಯುತ್ತಾ ಹೆಚ್ಚು ಕಡಿಮೆ ಬಣವೆಯೊಳಕ್ಕೆ ಹೋಗಿಬಿಟ್ಟಳು. ಅವಳ ಹಿಂದೆ ಎರಡು ಹೆಜ್ಜೆ ಇಟ್ಟರೆ ಏನೂ ಆಗ್ತಾ ಇರಲಿಲ್ಲ. ಮೂರನೆಯ ಹೆಜ್ಜೆ ಇಟ್ಟು ಇನ್ನೇನು ಮಗುವಿಗೆ ಹತ್ತಿರವಾಗ್ತಾ ಇದ್ದೀನಿ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಎರಡು ಅಂಗೈ ಅಗಲದ ಕಾಳಸರ್ಪ ಫೂತ್ಕರಿಸಿ ಮೇಲೆದ್ದು ಬಿಡುತ್ತಿತ್ತು.
ಸಾವಿರ ಮನುಷ್ಯರ ಕಾವಲು ಕೂಡ ಅಷ್ಟೊಂದು ವ್ಯವಸ್ಥಿತವಾಗಿ ಇರಲಾರದೇನು. ಒಂದು ವ್ಯಗ್ರ ಸರ್ಪ ಅವಳನ್ನು ಅಷ್ಟು ವ್ಯವಸ್ಥಿತವಾಗಿ ಕಾಯುತ್ತಿತ್ತು. ಅದಿನ್ನು ತನ್ನ ಮಗುವಲ್ಲ, ಅದೀಗ ಯಾರ ಮಗುವೂ ಅಲ್ಲ. ಮಾಟಗಾತಿಯ ಮಂತ್ರವ್ಯೂಹಕ್ಕೆ ಒಳಗಾದ ಮೇಲೆ ಇನಿಯಲ್ಲಿ ಮನುಷ್ಯ ಸಂತಾನದ ಗುಣಗಳೇ ನಾಶವಾಗಿ ಹೋಗಿವೆ. ಅಂಥವಳನ್ನ ಉಳಿಸಬೇಕೇ? ಈ ಅನಿಷ್ಟದ ಕೂಸಿನ ಸಂಹಾರವಾಗುವುದೇ ನಿಜವಾದರೆ ಅದು ತನ್ನ ಕೈಗಳಿಂದಲೇ ಆಗಬಾರದೇಕೆ? ಈಗಲೇ ಆಗಿಬಿಡಬಾರದೇಕೆ? ನಿಂತಲ್ಲೇ ಸರಸರನೆ ಯೋಚಿಸಿ ಒಂದು ತೀರ್ಮಾನಕ್ಕೆ ಬಂದ ಸೀತಾರಾಮು. ಇನಿ ಈಗ ಬಣವೆಯ ಮಡಿಲಲ್ಲಿ ಇದ್ದಾಳೆ. ಅವಳನ್ನ ಸಮೀಪಿಸುವುದು ಮನುಷ್ಯ ಮಾತ್ರರಾದವರ್ಯಾರಿಂದಲೂ ಸಾಧ್ಯವಿಲ್ಲ. ಇರುವುದು ಒಂದೇ ದಾರಿ. ಆ ಒಂದೇ ಒಂದು ದಾರಿ ಏನು?